Hi hello, welcome back to my channel. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ತಿಳ್ಕೊತೇನೆ. Tazi's kitchen YouTube ಚಾನಲ್ಗೆ ತಮಗೆಲ್ರಿಗೂ ಸುಸ್ವಾಗತ. ಇವತ್ತೊಂದು ಪುಡ್ಡಿಂಗ್ ರೆಸಿಪಿಯೊಂದಿಗೆ ನಾನು ನಿಮ್ಮ ಜೊತೆ ಬಂದಿದ್ದೇನೆ. ಕ್ಯಾರೆಟ್ ಪುಡ್ಡಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತೇನೆ ಇವತ್ತಿನ ವೀಡಿಯೋದಲ್ಲಿ. ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ವೀಡಿಯೋ ನೋಡ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ ಇದೆಯಲ್ಲ, ಅದನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಬನ್ನಿ ನೋಡ್ಕೊಂಡು ಬರೋಣ ಹೇಗೆ ಮಾಡೋದು ಅಂತ. ನಾನಿವಾಗ ಇಲ್ಲಿ ಮೂರು ಕ್ಯಾರೆಟ್ ತೆಗೆದಿದ್ದೇನೆ. ಇದನ್ನು ಈ ಥರ ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಕ್ಯಾರೆಟನ್ನು ಬೇಯಿಸ್ಕೊಂಡು ನಂತರ ಈ ಥರ ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಬೇಯಿಸೋದ್ರಿಂದ ಸ್ವಲ್ಪ ಬೇಗನೆ ಇದು ನುಣ್ಣಗೆ ನಮಗೆ ರುಬ್ಕೊಳ್ಳಿಕ್ಕೆ ಆಗ್ತದೆ. ಅದಕ್ಕೋಸ್ಕರ ಆಮೇಲೆ ಸಿಪ್ಪೆ ತೆಗಿಲಿಕ್ಕೂ ಸ್ವಲ್ಪ ಈಸಿ ಆಗ್ತದೆ. ಅದಕ್ಕೋಸ್ಕರ ಬೇಯಿಸ್ಕೊಂಡು ನಂತರ ನೀವು ಮಿಕ್ಸಿ ಜಾರೊಳಗೆ ಹಾಕ್ಕೊಳ್ಳಿ. ಬೇಯಿಸಿ ತಣ್ಣಗಾದ ನಂತರ ಹಾಕ್ಕೊಳ್ಳಿ. ನಾನಿಲ್ಲಿ ಇವಾಗ ಮೂರು ಏಲಕ್ಕಿ ತೆಗೆದಿದ್ದೇನೆ. ಆನಂತರ ಇದಕ್ಕೆ ನಿಮಗೆ ಎಷ್ಟು ಶುಗರ್ ಬೇಕೋ ಅಷ್ಟು ಶುಗರನ್ನು ಹಾಕ್ಕೊಳ್ಳಿ. ಪುಡ್ಡಿಂಗಿಗೆಲ್ಲ ಶುಗರ್ ಸ್ವಲ್ಪ ಜಾಸ್ತಿ ಆದ್ರೇ ಒಳ್ಳೆಯದಾಗ್ತದೆ. ನೋಡಿ, ನಾನು ಈ ಥರ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೇನೆ. ಇವಾಗ ನಾನು ಒಂದು ಲೀಟರ್ ಹಾಲಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ನಾನಿಲ್ಲಿ ಒಂದು ಲೀಟರ್ ಆಗುವಷ್ಟು ಹಾಲನ್ನು ಕುದಿಲಿಕ್ಕೆ ಇಟ್ಟಿದ್ದೇನೆ. ಈ ಥರ ಹಾಲನ್ನು ಕುದಿಲಿಕ್ಕೆ ಇಟ್ಟಿದ್ದೇನೆ. ಇದು ಕುದೀತಾ ಇರಲಿ. ಇವಾಗ ನಾನು ನಿಮ್ಮ ಜೊತೆ ಒಂದು ಟಿಪ್ಸ್ನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಏನಪ್ಪ ಅಂದರೆ, ನಾವು ತರಕಾರಿಗಳನ್ನೆಲ್ಲ ಜಾಸ್ತಿಯಾಗಿ ಮನೆಗೆ ತರುವಾಗ ಕ್ಯಾರೆಟನ್ನು ಕೂಡ ತಂದಿರ್ತೇವಲ್ವ, ಅದು ಒಂದು ಎರಡು ದಿನ ಬಿಟ್ಟರೆ ನಾವು ಫ್ರಿಜ್ಜಲ್ಲಿ ಇಟ್ಟರು ಒಂದೆರಡು ದಿನ ಬಿಟ್ಟು ಬಿಟ್ಟು ನೋಡುವಾಗ ಅದೊಂಥರ ಬಾಡಿ ಹೋಗಿರ್ತದಲ್ವ. ಈ ಥರ ನೀವು ಒಮ್ಮೆ ಟ್ರೈ ಮಾಡಿ, ಖಂಡಿತವಾಗಿಯೂ ಫ್ರೆಶ್ ಆಗಿರ್ತದೆ ನೀವು ತಂದಂತಹ ಕ್ಯಾರೆಟ್. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಬಾಕ್ಸ್ ಒಳಗೆ ನಾನು ಈ ಥರ ಇಟ್ಟಿದ್ದೇನೆ. ನೋಡಿ, ಅದನ್ನು ತೆಗೆಯುವಾಗ ಫ್ರೆಶ್ ಆಗಿ ಇರ್ತದೆ ಅದು, ಏನು ಹಾಳಾಗಿರೋದಿಲ್ಲ, ಚೆನ್ನಾಗಿರ್ತದೆ. ನೀವೊಮ್ಮೆ ಈ ಥರ ಒಮ್ಮೆ ಟ್ರೈ ಮಾಡಿ, ಖಂಡಿತವಾಗಿಯೂ ನಿಮಗೆ ಈ ಒಂದು ಟಿಪ್ಸ್ ಇಷ್ಟ ಆಗ್ತದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನಾನಿಲ್ಲಿ ಅರ್ಧ ಲೀಟ್ರ್ ಹಾಲಿಗೆ ಒ ಏಯ್ಟ್ ಗ್ರಾಮಷ್ಟು ಚೈನಾ ಗ್ರಾಸನ್ನು ತೆಗೆದಿದ್ದೇನೆ. ಏಯ್ಟ್ ಗ್ರಾಮಿದ್ದು ಒಂದು ಪ್ಯಾಕ್ ಚೈನಾ ಗ್ರಾಸ್ ತೆಗೆದಿದ್ದೇನೆ. ಹಾಗೆಯೇ ನಾನಿಲ್ಲಿ ಒಂದು ಲೀಟ್ರ್ ಹಾಲಲ್ಲಿ ಮಾಡ್ತಾ ಇದ್ದೇನಲ್ವ, ನಾನು ಎರಡು ಪ್ಯಾಕೆಟ್ ಏಯ್ಟ್ ಗ್ರಾಮಿದ್ದು ಎರಡು ಪ್ಯಾಕ್ ಚೈನಾ ಗ್ರಾಸನ್ನು ತೆಗೆದಿದ್ದೇನೆ. ನೀವೇನಾದರೂ ಇನ್ಸ್ಟೆಂಟಾಗಿ ಮಾಡಬೇಕು ಅಂದರೆ, ನಿಮಗೆ ಸ್ವಲ್ಪ ಅರ್ಜೆಂಟಾಗಿ ಆಗಬೇಕು ಅಂದರೆ, ನೀವು ಅರ್ಧ ಲೀಟ್ರ್ ಹಾಲಿಗೆ ಟೆನ್ ಗ್ರಾಮಷ್ಟು ಚೈನಾ ಗ್ರಾಸನ್ನು ತೆಗಿಬಹುದು. ಅದು ನಿಮಗೆ ಸ್ವಲ್ಪ ಬೇಗನೆ ತಿಕ್ಕಾಗ್ತದೆ. ಅದಕ್ಕೋಸ್ಕರ ಚೈನಾ ಗ್ರಾಸನ್ನು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಡಬೇಕು. ಒಂದು ಲೋಟ ನೀರದ ನೀರಿನಲ್ಲಿ ಸ್ವಲ್ಪ ಹೊತ್ತು ನೆನೆಸಿಟ್ಟು ನಂತರ ಈ ಥರ ಮೆಲ್ಟ್ ಮಾಡಬೇಕು ಅದನ್ನು. ಇದು ಚೆನ್ನಾಗಿ ನೀರು ಥರ ಆಗಬೇಕು. ನಂತರ ಇದನ್ನು ನಾವು ಕಾಯಿಸಿಟ್ಟಿರುವಂಥ ಹಾಲು ಇರ್ತದಲ್ಲ, ಅದಕ್ಕೆ ಹಾಕೋಬೇಕು ನೋಡಿ. ಇವಾಗ ನಾನಿಲ್ಲಿ ಮಿಲ್ಕ್ ಮೇಡನ್ನು ಹಾಕ್ತಾಯಿದ್ದೇನೆ. ಇದು ಮಿಲ್ಕ್ ಮೇಡ್ ಆಪ್ಷನಲ್, ನಿಮಗೆ ಬೇಕಿದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಇದು ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಾಗ್ತದೆ. ಇದು ಹಾಕೋದ್ರ ಬದಲು ನಿಮಗೆ ಶುಗರನ್ನೇ ಸ್ವಲ್ಪ ಜಾಸ್ತಿಯಾಗಿ ಹಾಕ್ಬೋದು. ಆದರೆ ನೀವು ಶು ಇದನ್ನು ಹಾಕುವಾಗ ಶುಗರ್ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ನಂದು ಶುಗರ್ ಸ್ವಲ್ಪ ಕಡಿಮೆ ಆಗಿದೆ, ನಾನಿಲ್ಲಿ ಶುಗರನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಇವಾಗ ಇಲ್ಲಿ ಚೈನಾ ಗ್ರಾಸ್ ಕೂಡ ಮೆಲ್ಟ್ ಆಗಿದೆ ನೋಡಿ. ಈ ಥರ ತೆಳುವಾಗಬೇಕು, ಇದು ನೀರು ಥರ ಆಗಬೇಕು. ನಂತರ ಇದನ್ನು ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಇವಾಗ ಈ ಹಾಲಿಗೆ ನಾವು ರುಬ್ಬಿಟ್ಟಿರುವಂಥ ಕ್ಯಾರೆಟ್ ಇದೆಯಲ್ಲ, ಅದನ್ನು ಹಾಕ್ಕೊಳ್ಳಿ. ಇವಾಗ ನಾನು ಈ ಗ್ಯಾಸನ್ನು ಆಫ್ ಮಾಡಿದ್ದೇನೆ. ಆಫ್ ಮಾಡಿದ ನಂತರ ಇದನ್ನು ಹಾಕ್ಕೊಳ್ಳಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಚೈನಾ ಗ್ರಾಸನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಇವಾಗ ಇವಾಗ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಿಮ್ಮ ಹತ್ರ ಪುಡ್ಡಿಂಗ್ ಟ್ರೈ ಇದೆ ಅಂತಾದರೆ ಅದಕ್ಕೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಈ ಥರ ಸ್ಟೀಲ್ ಪಾತ್ರೆನಲ್ಲೂ ಹಾಕ್ಬೋದು. ನಾನು ಇದನ್ನು ಇವಾಗ ಇಲ್ಲಿ ಜರಡಿ ಇಟ್ಕೊಂಡು ಹಾಕ್ತಾ ಇದ್ದೇನೆ. ಇವಾಗ ಇದರ ಮೇಲೆ ಇರುವಂಥ ಏರ್ ಬಬಲ್ಸ್ ಇರ್ತದಲ್ಲ, ಅದನ್ನು ಈ ಥರ ಸ್ಪೂನ್ ಸಹಾಯದಿಂದ ತೆಗಿಬಹುದು. ಈ ಥರ ಚೆನ್ನಾಗಿ ತೆಗೀರಿ.
ಇವಾಗ ಇದಕ್ಕೆ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ಳೋಣ. ನಿಮ್ಮ ಹತ್ರ ಯಾವ ಡ್ರೈ ಫ್ರೂಟ್ಸ್ ಇದೆ ನೋಡಿ ಅದನ್ನೇ ಹಾಕ್ಬೋದು. ಬಾದಾಮ್, ಪಿಸ್ತಾ, ಕ್ಯಾಶುನಟ್ ಯಾವುದಿದೆ ನೋಡಿ ಅದನ್ನೇ ಹಾಕ್ಕೊಳ್ಳಿ. ನನ್ನ ಹತ್ರ ಇಲ್ಲಿ ಬಾದಾಮ್ ಮಾತ್ರ ಇರೋದ್ರಿಂದ ನಾನು ಅದನ್ನೇ ಸ್ವಲ್ಪ ಕ್ರಷ್ ಮಾಡಿಕೊಂಡು ಹಾಕ್ತಾಯಿದ್ದೇನೆ. ಸ್ವಲ್ಪ ಹೊತ್ತಾದ ನಂತರ ಹಾಕ್ಕೊಳ್ಳಿ, ಯಾಕಂದರೆ ಅದೆಲ್ಲ ಅಡಿಗೆ ಹೋಗಿ ನಿಲ್ತದೆ, ಅದಕ್ಕೋಸ್ಕರ ಸ್ವಲ್ಪ ಹೊತ್ತಾದ ನಂತರ ಈ ಥರ ಮೇಲೆ ಹಾಕ್ಕೊಳ್ಳಿ. ಇವಾಗ ನಾನು ಉಳಿದ ಪುಡ್ಡಿಂಗನ್ನು ಈ ಥರ ಗ್ಲಾಸಲ್ಲಿ ಹಾಕಿಟ್ಟಿದ್ದೇನೆ ಮಕ್ಕಳಿಗೆ ಕೊಡುವ ಅಂತ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೋತೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಓಕೆ ಸ್ನೇಹಿತರೆ, ಎನಿವೇ ಇಂಟ್ರೆಸ್ಟಿಂಗ್ ಆಗಿರುವಂಥ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ take care, bye, thank you for watching.